ಸಮುದ್ರ ಒಂದು ರಹಸ್ಯವಾದ ಪ್ರಪಂಚ. ಅದರಲ್ಲಿ ಲೆಕ್ಕವಿಲ್ಲದಷ್ಟು ಜೀವರಾಶಿಗಳಿವೆ. ಅಂದರೆ ಪ್ರಸ್ತುತ ನೆಲದ ಮೇಲಿರೋ ಜೀವರಾಶಿಗಳಿಗಿಂತ ಸಮುದ್ರದಲ್ಲಿ ಹೆಚ್ಚಾಗಿ ಜೀವರಾಶಿಗಳಿವೆ. ಯಾಕಂದರೆ ಭೂಮಿಯಲ್ಲಿ ಮೊಟ್ಟ ಮೊದಲ ಜೀವ ಹುಟ್ಟಿದ್ದು ಈ ಸಮುದ್ರದ ಗರ್ಭದಲ್ಲೇ. ಇಂತಹ ರಹಸ್ಯವಾದ ಈ ಸಮುದ್ರದಲ್ಲಿ ಮನುಷ್ಯನಿಗೆ ತಿಳಿಯದೆ ಎಷ್ಟೋ ವಿಚಿತ್ರವಾದ ಜೀವರಾಶಿಗಳಿವೆ. ವಿಜ್ಞಾನಿಗಳು ಸಮುದ್ರದ ಅನ್ವೇಷಣೆ ಮಾಡಿದ ಪ್ರತಿ ಬಾರಿ ಕೂಡ ಏನಾದರೂ ಒಂದು ಹೊಸ ವಿಷಯ ತಿಳಿಯುತ್ತಿದೆ. ಈ ರೀತಿ ವಿಜ್ಞಾನಿಗಳಿಗೆ ಕಂಡುಬಂದ ಕೆಲವು ವಿಚಿತ್ರ ಮತ್ತು ಭಯಂಕರವಾದ ಜೀವಿಗಳ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತೇವೆ. ಮತ್ತು ಈ ರೀತಿ ಹಲವು ರೇರ್ ಹಾಗೂ ರ್ಯಾಂಡಮ್ ಫ್ಯಾಕ್ಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಸಪೋರ್ಟ್ ಮಾಡಬೇಕಾಗಿ ವಿನಂತಿ. Number 1, strange creature fish. Friends, ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಜೀವಿಯನ್ನು ಒಮ್ಮೆ ನೋಡಿ. ನೋಡೋದಕ್ಕೆ ತುಂಬಾ ಭಯಂಕರವಾಗಿ ಕಾಣಿಸ್ತಿದೆ ಅಲ್ವಾ? ಹೌದು ಫ್ರೆಂಡ್ಸ್, ಅಸಲು ಈ ಜೀವಿ ಚೀನಾದಲ್ಲಿ ಕಂಡು ಬಂದಿದೆ. ಚೀನಾದ ಫಿಶರ್ ಒಬ್ಬರು ತಮ್ಮ ಹತ್ತಿರದ ನದಿಯಲ್ಲಿ ಫಿಶಿಂಗ್ ಅಂತ ಹೋದಾಗ ಅಕಸ್ಮಾತಾಗಿ ವಿಚಿತ್ರ ಜೀವಿ ಸೆರೆಯಾಗುತ್ತೆ. ಚಿಂಗ್ ಅನ್ನೋ ಈ ವ್ಯಕ್ತಿ ಯಾವುದೇ ರೀತಿ ಭಯಪಡದೆ ಮಿಸ್ಟೀರಿಯಸ್ ಆಗಿರೋ ವಿಕೃತ ರೂಪದ ಈ ಜೀವಿಯನ್ನ ಕೈಯಲ್ಲಿ ಹಿಡಿದು ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡ್ತಾರೆ. ಆದರೆ ನಿಜಕ್ಕೂ ಈ ಜೀವಿ ಯಾವುದು ಅನ್ನೋದು ಮಾತ್ರ ಇದುವರೆಗೂ ತಿಳಿದು. ಇನ್ನೂ ಕೆಲವರು ಹೇಳೋ ಪ್ರಕಾರ ಇದೊಂದು ಎಡಿಟಿಂಗ್ ಮಾಡಿರೋ ಫೇಕ್ ವಿಡಿಯೋ ಅಂತ ಹೇಳ್ತಾ ಇದ್ದಾರೆ. ನಿಮ್ಗೇನು ಅನಿಸುತ್ತೆ? ನಿಮ್ಮ ವೈಯಕ್ತಿಕ ಅಭಿಪ್ರಾಯವನ್ನು ತಪ್ಪದೆ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Number 2, faceless fish. ಒಂದು ಬಾರಿ ವಿಚಿತ್ರವಾದ ಜೀವಿಯನ್ನು ನೋಡಿ. ಇದು ಫೇಸ್ ಇಲ್ಲದೆ ಎಷ್ಟೊಂದು ವಿಚಿತ್ರವಾಗಿ ಕಾಣ್ತಿದೆಯಲ್ವಾ? ಅದಕ್ಕಾಗಿ ಇದನ್ನು ಫೇಸ್ಲೆಸ್ ಫಿಶ್ ಅಂತ ಕರೆಯಲಾಗುತ್ತೆ. ವಿಜ್ಞಾನಿಗಳು ಹೇಳೋ ಪ್ರಕಾರ ಈ ಜೀವಿ ತುಂಬ ಅಂದರೆ ತುಂಬ ರೇರ್ ಆಗಿ ಕಂಡುಬರುತ್ತೆ. 1920ರಲ್ಲಿ ಫಿಶರ್ ಒಬ್ಬರಿಗೆ ಈ ಮೀನು ಸಿಕ್ಕುತ್ತಂತೆ. ಅದಾದ ನಂತರ ಈಗಲೇ ಈ ಮೀನು ಸಿಕ್ಕಿದೆಯಂತೆ. ಜೊತೆಗೆ ಈ ಜೀವಿಗಳು ಆಳವಾದ ಸಮುದ್ರದ ಕೆಳಭಾಗದಲ್ಲಿ ಮಾತ್ರ ಜೀವಿಸ್ತಾವಂತೆ. ಇವು ಹೆಚ್ಚಾಗಿ ಇಂಡೋನೇಷ್ಯಾ, ಪೆಸಿಫಿಕ್ ಮತ್ತು ಅರಬಿಯ ಮಹಾಸಮುದ್ರದಲ್ಲಿ ಮಾತ್ರ ಕಂಡು ಬರ್ತವೆ. 40 ಸೆಂಟಿಮೀಟರ್ ಉದ್ದ ಮತ್ತು ಸಾಫ್ಟ್ ಸ್ಕಿನ್ ಅನ್ನು ಹೊಂದಿರೋ ಈ ಮೀನುಗಳನ್ನು ನೋಡ್ತಿದ್ರೆ ಇವಕ್ಕೆ ಕಣ್ಣುಗಳೇ ಇಲ್ವೇನೋ ಅನಿಸುತ್ತೆ. ಆದರೆ ಇವು ಮಾತ್ರ ತುಂಬ ಅಂದರೆ ತುಂಬ ಚಿಕ್ಕ ಕಣ್ಣುಗಳನ್ನು ಹೊಂದಿರ್ತಾವಂತೆ. Number 3, flash light fish. ಮೊದಲಿಗೆ ಈ ಮೀನಿನ ಕಣ್ಣುಗಳನ್ನು ಒಮ್ಮೆ ನೋಡಿ. ನೋಡೋದಕ್ಕೆ ಯಾವುದೋ ಸೂಪರ್ ಪವರ್ ಹೊಂದಿರೋ ಮಾನ್ಸ್ಟರ್ ಜೀವಿ ಅಂತ ಅನಿಸುತ್ತೆ ಅಲ್ವಾ? ಅಸಲು ಇಂಡೋನೇಷ್ಯಾ ಮತ್ತು ಜಪಾನ್ ದೇಶದ ಕೆಲವೇ ಕೆಲವು ಕೊಳಗಳಲ್ಲಿ ಮಾತ್ರ ಈ ಮೀನುಗಳು ಹೆಚ್ಚಾಗಿ ಕಂಡು ಬರ್ತವೆ. ಬಯೋಟಿಕ್ ಅನ್ನೋ ಈ ಮೀನುಗಳು ಹುಡ್ತಾನೆ ಕಣ್ಣನ್ನು ಟಾರ್ಚ್ ರೂಪದಲ್ಲಿ ಉರಿಸುವಂಥ ಸಾಮರ್ಥ್ಯವನ್ನು ಹೊಂದಿರ್ತವೆ. ಇವು ಕೇವಲ 12 ಸೆಂಟಿಮೀಟರ್ಗಿಂತ ಕಡಿಮೆ ಉದ್ದದ ಗಾತ್ರವನ್ನು ಹೊಂದಿರ್ತವೆ. ಇವುಗಳು ಸಮುದ್ರದ ಆಳದಲ್ಲಿ ಅಂದರೆ 1500 ಅಡಿ ಕೆಳಗಡೆ ಹೆಚ್ಚಾಗಿ ಕಾಣಸಿಗ್ತವೆ. ಇವುಗಳ ಸೌಂದರ್ಯಕ್ಕೆ ಮೆಚ್ಚಿ ತುಂಬಾ ಜನ ತಮ್ಮ ಮನೆಯ ಅಕ್ವೇರಿಯಂಗಳಲ್ಲಿ ಇವುಗಳನ್ನು ಸಾಕ್ತಾ ಇದ್ದಾರೆ. Number 4, humanoid baby. ಆಸ್ಟ್ರೇಲಿಯಾದ ಒಂದು ಬೀಚ್ನಲ್ಲಿ ವಿಜ್ಞಾನಿಗಳನ್ನು ಆಶ್ಚರ್ಯಪಡಿಸುವಂಥ ಒಂದು ವಿಚಿತ್ರವಾದ ಕ್ರಿಯೇಚರ್ ಕಂಡು ಬಂದಿದೆ. ಅದರ ರೂಪವನ್ನು ನೋಡ್ತಿದ್ರೆ ಸೇಮ್ ಟು ಸೇಮ್ ಒಂದು ಚಿಕ್ಕ ಮಗುವಿನ ತರಹ ಮಗುವಿನ ತರ ಕೈಕಾಲುಗಳು ಹಾಗೂ ತಲೆ ಕೂಡ ಇದೆ. ಅಂದ್ರೆ ಒಬ್ಬ ಮನುಷ್ಯನ ರೂಪದಲ್ಲಿ ಇದು ನಮಗೆ ಕಾಣಿಸುತ್ತೆ. ಮತ್ತು ಇನ್ನೂ ಕೆಲವರು ಇದು ಎಲಿಯನ್ ರೀತಿ ಕಾಣಿಸ್ತಿದೆ ಅಂತ ಹೇಳ್ತಾ ಇರ್ತಾರೆ. ನಂತರ ಕೊನೆಗೆ ವಿಜ್ಞಾನಿಗಳು ಇದನ್ನು ಟೆಸ್ಟ್ ಮಾಡೋದಕ್ಕೆ ಕೊಂಡೊಯ್ದರೂ ಕೂಡ ಇದು ಮಾತ್ರ ಯಾವ ಜೀವಿ ಅಂತ ಗೊತ್ತಾಗೋದೇ ಇಲ್ಲ. ಆಗಿನಿಂದ ವಿಜ್ಞಾನಿಗಳು ಈ ಸಮುದ್ರದಲ್ಲಿ ಇನ್ನೆಂಥ ವಿಚಿತ್ರವಾದ ಜೀವಿಗಳು ಇರ್ಬೋದು ಅಂತ ತುಂಬಾನೇ ಯೋಚಿಸ್ತಾ ಇದ್ದಾರೆ. ಅಲ್ಲಿನ ಸ್ಥಳೀಯ ಜನರು ಕೂಡ ಈ ವಿಚಿತ್ರವಾದ ಜೀವಿಯನ್ನು ನೋಡಿ ತುಂಬಾನೇ ಶಾಕ್ಗೆ ಒಳಗಾಗಿದ್ರು. ಫ್ರೆಂಡ್ಸ್, ವಿಡಿಯೋ ಕಂಟಿನ್ಯೂ ಮಾಡೋ ಮುಂಚೆ ನಮ್ಮದೊಂದು ಚಿಕ್ಕ ರಿಕ್ವೆಸ್ಟ್. ಫ್ರೆಂಡ್ಸ್, ನೀವು ಇನ್ನೂ ಸಹ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೀವು ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಈಗಲಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಮ್ಮ ಚಾನಲ್ ಒಂದು ಹೊಸ ಚಾನಲ್ ಆಗಿರೋದ್ರಿಂದ ನಿಮ್ಮ ಸಪೋರ್ಟಿಂದನೇ ನಾವು ಗ್ರೋ ಆಗೋದಕ್ಕೆ ಸಾಧ್ಯ.
ಪ್ಲೀಸ್ ಫ್ರೆಂಡ್ಸ್, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಬೇಕಾಗಿ ವಿನಂತಿ. Number 5, unique creature. USನ ಮೆಸೋರಿಯಲ್ಲಿರೋ ಕೆರೆಯಲ್ಲಿ ಒಂದು ವಿಚಿತ್ರವಾದ ಭಯಂಕರವಾದ ಜೀವಿ ಕಂಡುಬರುತ್ತೆ. ಈಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರೋದು ಅದೇ ಜೀವಿ. ಈ ವಿಚಿತ್ರವಾದ ಜೀವಿಯನ್ನು ನೋಡಿ ಅಲ್ಲಿ ಸುತ್ತಮುತ್ತ ಇರೋ ಜನ ತುಂಬ ಹೆದರಿಕೊಳ್ತಾರೆ ಮತ್ತು ಈ ಜೀವಿಯ ಚಲನೆಯನ್ನು ನೋಡಿ ತುಂಬ ಜನ ವಿಯರ್ಡ್ ಫೀಲಿಂಗ್ ಮಾಡ್ಕೋತಾರೆ. ಯಾಕಂದರೆ ಇದು ಮುಂದೆ ಹೋಗ್ತಾ ಇದ್ದಂತೆ ಅದರ ದೇಹದ ಮೇಲೆ ಕೆಲವು ಬಬಲ್ಸ್ಗಳು ಕ್ರಿಯೇಟ್ ಆಗ್ತಾ ಇರ್ತವೆ. ಅದನ್ನು ನೋಡ್ತಿದ್ರೆ ಅದರ ಉಸಿರಾಟದ ವಿಧಾನ ಅಂತ ತುಂಬ ಜನ ಹೇಳ್ತಾ ಇರ್ತಾರೆ. ಈ ಜೀವಿಯ ಬಾಡಿ ಶೇಪ್ ತುಂಬ ವಿಚಿತ್ರ ಮತ್ತು ವಿಕೃತವಾಗಿರೋದ್ರಿಂದ ಇದನ್ನು ಯಾರೂ ಕೂಡ ಮುಟ್ಟುವುದಕ್ಕೆ ಹೋಗೋದಿಲ್ಲ. ಅಷ್ಟೇ ಅಲ್ಲದೆ ಇಡೀ ವಿಶ್ವದಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ರೀತಿ ಜೀವಿ ಕಂಡು ಬಂದಿದೆಯಂತೆ. Number 6, clown frogfish. ಅಸಲು ಈ ಕ್ಲೌನ್ ಫ್ರಾಗ್ ಫಿಶ್ ಅಲ್ಲಿ ಟೋಟಲ್ ಆಗಿ 60 ಪ್ರಜಾತಿ ಮೀನುಗಳು ಸಮುದ್ರದಲ್ಲಿ ಜೀವಿಸ್ತಾ ಇದ್ದಾವೆ. ಇವುಗಳನ್ನು ನೋಡ್ತಿದ್ರೆ ನಮಗೆ ಅರ್ಥ ಆಗುತ್ತೆ ಇವುಗಳಿಂದ ಎಷ್ಟೊಂದು ಕ್ಯೂಟ್ ಮತ್ತು ಕಲರ್ಫುಲ್ ಆಗಿವೆ ಅಂತ. ಆದರೆ ಇವುಗಳಲ್ಲಿರೋ ಎಲ್ಲ ಜಾತಿಯ ಮೀನುಗಳು ಕೂಡ ಸುಂದರವಾಗಿರ್ತಾವ ಅಂದರೆ ಖಂಡಿತ ಇಲ್ಲ. ಯಾಕಂದರೆ ಕೆಲವು ಭಯಾನಕ ಹಾರಿಬಲ್ ಫಿಶ್ಗಳು ಮತ್ತು ಗೋಸ್ಟ್ ರೀತಿ ಕಾಣೋ ಮುಳ್ಳಿನ ವಿಕೃತ ಹಾಗೂ ವಿಷದ ಮುಳ್ಳಿನ ಮೀನುಗಳು ಕೂಡ ಇದ್ದಾವೆ. ಅಚ್ಚರಿ ಅಂದರೆ ಎಲ್ಲ ಮೀನುಗಳಂತೆ ಇವು ಸದಾ ಈಜುತ್ತಾ ಇರೋದಿಲ್ಲ, ಬದಲಿಗೆ ಈ ರೀತಿ ನಡೆಯುತ್ತಾ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಇಷ್ಟಪಡ್ತವೆ. ತುಂಬಾ ಆಕ್ಟಿವ್ ಆಗಿರೋ ಇವು ಕೆಲವೇ ಸೆಕೆಂಡುಗಳಲ್ಲಿ ಬೇರೆ ಜೀವಿಗಳ ತಿಂದು ಮುಗಿಸ್ತವೆ. ಇವು ಯಥೇಚ್ಛ ಪ್ರಮಾಣದಲ್ಲಿ ಇರೋದ್ರಿಂದ ಪ್ರಪಂಚದಾದ್ಯಂತ ಎಲ್ಲ ನದಿ ಸಮುದ್ರಗಳಲ್ಲಿಯೂ ಕಂಡುಬರ್ತವೆ. Number 7, glowing fish. ಒಮ್ಮೆ ಈ ಯುನೀಕ್ ಆಗಿರೋ ಫಿಶನ್ನು ನೋಡಿ, ಇದು ನೋಡೋದಕ್ಕೆ ತುಂಬ ಸುಂದರವಾಗಿ ಹಾಗೂ ಅದ್ಭುತವಾಗಿ ಕಾಣ್ತಿದೆಯಲ್ವಾ? ಆದ್ರಿಂದ ಈ ಮಿಸ್ಟೀರಿಯಸ್ ಫಿಶನ್ನು ತುಂಬ ಜನ ಸಿ ಏಂಜಲ್ ಎಂದು ಕರೀತಾರೆ. ವಿಶೇಷ ಅಂದರೆ ಈ ಮೀನಿನ ದೇಹ ಟ್ರಾನ್ಸ್ಪರೆಂಟ್ ಆಗಿ ಇರೋದ್ರಿಂದ ಇದರ ದೇಹದಲ್ಲಿರೋ ಎಲ್ಲ ಪಾರ್ಟ್ಸ್ಗಳು ಈ ರೀತಿ ಬರಿಗಣ್ಣಿಗೆ ಕಾಣ್ತವೆ. ಅದೇ ರೀತಿ ಇವು ತುಂಬಾನೇ ಕಲರ್ಫುಲ್ ಆಗಿರ್ತವೆ. ಆದರೆ ಇವು ತುಂಬಾ ಅಂದರೆ ತುಂಬಾ ಚಿಕ್ಕ ಗಾತ್ರವನ್ನು ಹೊಂದಿರ್ತಾವಂತಾನೆ ಹೇಳ್ಬೋದು. ಕೇವಲ 1 ರಿಂದ 1.5 ಸೆಂಟಿಮೀಟರ್ ಅಷ್ಟು ಉದ್ದವನ್ನು ಮಾತ್ರ ಹೊಂದಿರ್ತವೆ. ಇವುಗಳ ದೇಹ ಹೆಚ್ಚಿನ ಉಷ್ಣಾಂಶವನ್ನು ತಡೆದುಕೊಳ್ಳದ ಕಾರಣ ಇವು ಹೆಚ್ಚಾಗಿ ತಂಪು ನೀರಿನಲ್ಲಿ ಇರೋದಕ್ಕೆ ಇಷ್ಟಪಡ್ತವೆ. Number 8, biggest albino catfish. Friends, ನಿಮಗೆ ಈ ರೀತಿ ಮೀಸೆ ಹೊಂದಿರೋ ಕ್ಯಾಟ್ಫಿಶ್ಗಳ ಬಗ್ಗೆ ಗೊತ್ತಿರ್ಬೋದು. ಸಾಮಾನ್ಯವಾಗಿ ಕ್ಯಾಟ್ಫಿಶ್ಗಳು 10ರಿಂದ 12 ಸೆಂಟಿಮೀಟರ್ ಗಾತ್ರದ ಉದ್ದವನ್ನು ಹೊಂದಿರ್ತವೆ. ಆದರೆ ಅಮೆರಿಕದ ಮೀನುಗಾರನಿಗೆ ಫಿಶಿಂಗ್ ಮಾಡ್ತಿರ್ಬೇಕಾದ್ರೆ ಯಾರೂ ಕೂಡ ಊಹಿಸಲಾಗಷ್ಟು ದೊಡ್ಡದಾದ ಬಿಳಿ ಬಣ್ಣದ ಕ್ಯಾಟ್ಫಿಶ್ ಸಿಗುತ್ತೆ. ಈ ಮೀನು ಬರೋಬ್ಬರಿ 103 ಕೆಜಿ ತೂಕ ಹಾಗೂ 11.5 ಅಡಿ ಉದ್ದವನ್ನು ಹೊಂದಿರುತ್ತೆ. ಇದುವರೆಗೆ ಅಷ್ಟು ದೊಡ್ಡ ಮೀನು ನೋಡಿರದೆ ಫಿಶರ್ಸ್ಗಳಿಗೆ ಇಷ್ಟು ಬೃಹದಾಕಾರದ ಮೀನು ಕಂಡು ತುಂಬ ಖುಷಿಯಾಗುತ್ತೆ. ಮತ್ತು ಇವರು ಇದನ್ನು ಕ್ಯಾಮ್ರಾದಲ್ಲಿ ರೆಕಾರ್ಡ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡ್ತಾರೆ. ಮತ್ತು ಈ ಮೀನಿನ ಸಂತತಿ ಜಾಸ್ತಿ ಆಗಲಿ ಅನ್ನೋ ಉದ್ದೇಶದಿಂದ ಅದನ್ನು ಅವರು ಪುನಃ ಸಮುದ್ರಕ್ಕೆ ಬಿಟ್ಟು ಬಿಡ್ತಾರೆ. Number 9, glowing shark. Shark ಮೀನು ಅಂದ ತಕ್ಷಣ ನಮಗೆ ಭಯಂಕರವಾದ ಹಲ್ಲುಗಳಿಂದ ಇಷ್ಟೊಂದು ಹರಿಬಲಾಗಿ ಕಾಣುತ್ತೆ. ಆದರೆ ಇದೇ ಶಾರ್ಕ್ ಮೀನುಗಳ ಪ್ರಜಾತಿಯಲ್ಲಿ ಇಷ್ಟೊಂದು ಸುಂದರವಾಗಿ ಹೊಳೆಯೋ ಶಾರ್ಕ್ ಮೀನನ್ನು ನೀವು ಯಾವತ್ತಾದರೂ ನೋಡಿದ್ದೀರಾ? ಹೌದು ಫ್ರೆಂಡ್ಸ್, ಅಸಲು ಸ್ವೆಲ್ ಶಾರ್ಕ್ ಅನ್ನೋ ಜಾತಿಗೆ ಸೇರಿದ ಶಾರ್ಕ್ಗಳು ಈ ರೀತಿ ಸದಾ ಗ್ಲೋ ಆಗ್ತಾನೆ ಇರುತ್ತವೆ. ಆ್ಯಕ್ಚುಲಿ ಸಮುದ್ರದಲ್ಲಿ ಈ ರೀತಿ ಗ್ಲೋ ಆಗೋ ತುಂಬ ಜೀವಿಗಳು ಕಂಡು ಬರ್ತವೆ. ಆದರೆ ಶಾರ್ಕ್ ಕೂಡ ಗ್ಲೋ ಆಗ್ತವೆ ಅಂದರೆ ಇದು ತುಂಬ ವಿಚಿತ್ರ ಅಂತಾನೆ ಹೇಳ್ಬೋದು. ಒಂದು ದಿನ ಅಮೆರಿಕದ ಸ್ಕೂಬಾ ಡೈವರ್ಸ್ಗಳು ಸಮುದ್ರದಲ್ಲಿ ರಿಸರ್ಚ್ ಮಾಡ್ತಿರ್ಬೇಕು. ವಿಜ್ಞಾನಿಗಳು ಹೇಳೋ ಪ್ರಕಾರ ಪರಾವಲಂಬಿ ಜೀವಿಗಳಿಂದ ತಮ್ಮನ್ನು ತಾವು ರಕ್ಷಿಸಿಕೊಳ್ಳಲು ಈ ರೀತಿ ಎವಲ್ಯೂಷನ್ ಆಗಿವೆಯಂತೆ.
Number 10 fire worm. ನಾವು ಸಾಮಾನ್ಯವಾಗಿ ನೋಡೋ ಕ್ಯಾಟರ್ಪಿಲ್ಲರ್ಗಳು ಹೇಗಿರ್ತಾವೋ ಸೇಮ್ ಟು ಸೇಮ್ ಅದೇ ರೀತಿ ಫೈರ್ ಓನ್ಗಳು ಇರ್ತವೆ. ಆದರೆ ಇವುಗಳ ತಂಟೆಗೆ ಹೋದರೆ ಕತೆ ಮುಗೀತು ಅಂತಾನೆ ಅರ್ಥ. ಯಾಕಂದರೆ ಇವುಗಳ ದೇಹದ ಮೇಲಿರೋ ಈ ಕೂದಲುಗಳು ತುಂಬಾನೇ ವಿಷಪೂರಿತವಾಗಿರ್ತವೆ. ಬೈ ಮಿಸ್ಟೇಕ್ ಈ ಕೂದಲುಗಳು ಮನುಷ್ಯನ ಚರ್ಮಕ್ಕೆ ಚುಚ್ಚಿಕೊಂಡ್ರೆ ಭಯಂಕರವಾದ ಉರಿತ ಉಂಟಾಗುತ್ತೆ, ಅನಂತರ ನೋವಿಗೆ ಕಾರಣವಾಗುತ್ತೆ. ಇವುಗಳ ವಿಷದಿಂದ ತುಂಬಾ ಜನ ಕೋಮಾಗೆ ಕೂಡ ಹೋಗಿದ್ದಾರೆ. ಆದರೆ ಇವುಗಳ ವಿಷ ಮನುಷ್ಯನ ಸಾವಿಗೆ ಕಾರಣವಾಗುವಷ್ಟು ಪವರ್ಫುಲ್ ಆಗಿರೋದಿಲ್ಲ. ಇದಿಷ್ಟು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.